Doddaballapura ನಗರ ಸಮೀಪದ ಸಿದ್ದನಾಯಕನಹಳ್ಳಿ, ಮುತ್ತೂರು ಮತ್ತು ರೈಲ್ವೆ ಬ್ರಿಡ್ಜ್ ಬಳಿ ಯೂ ಟರ್ನ್ ಸಿಗ್ನಲ್ಗಳು ಮತ್ತು ಸ್ಪೀಡ್ ಬ್ರೇಕರ್ಗಳು ಇಲ್ಲದೇ ಇರುವುದು ಮತ್ತು ಬೀದಿ ದೀಪಗಳು ಹಾಕದೇ ಇರುವುದು ಅಪಘಾತಗಳಿಗೆ ಕಾರಣವಾಗಿದೆ. ಟೋಲ್ ಕಂಪನಿಯವರಿಗೆ ಟೋಲ್ ಶುಲ್ಕ ಸಂಗ್ರಹವೇ ಮೊದಲ ಆದ್ಯತೆಯಾಗಿದೆ ಹೊರತು ವಾಹನ ಸವಾರರ ಬಗ್ಗೆ ಎಳ್ಳಷ್ಟು ಕಾಳಜಿ ಇಲ್ಲ ಎಂದು ಸಿದ್ದನಾಯಕನಹಳ್ಳಿ ನಿವಾಸಿ ನಾರಾಯಣಸ್ವಾಮಿ ಆಕ್ರೋಶ ವ್ಯಕ್ತಪಡಿಸಿದರು. ಅಪಘಾತ ಪ್ರಕರಣಗಳು ಹೆಚ್ಚುತ್ತಿರುವ ವಿಚಾರಕ್ಕೆ ಸಂಬಂಧಿಸಿದಂತೆ ಪ್ರತಿಕ್ರಿಯೆ ನೀಡಿದ ಸಿದ್ದನಾಯಕನಹಳ್ಳಿ ವಾರ್ಡ್ನ ನಗರಸಭಾ ಸದಸ್ಯ ಇಂದ್ರಾಣಿ, ಡಿಮಾರ್ಟ್ ಸೇರಿದಂತೆ ಸಿದ್ದನಾಯಕನಹಳ್ಳಿ ಮತ್ತು ಮುತ್ತೂರಿನ ಸ್ಥಳೀಯ ನಿವಾಸಿಗಳು ಇದೇ ರಸ್ತೆಯಲ್ಲಿ ಓಡಾಡುತ್ತಾರೆ. ಈ ಮಾರ್ಗದಲ್ಲಿ ವಾರಕ್ಕೆ ಎರಡು ಅಪಘಾತಗಳು ಸಂಭವಿಸುತ್ತವೆ. ಅಪಘಾತದಿಂದ ಸ್ಥಳೀಯರು ಪ್ರಾಣ ಕಳೆದುಕೊಂಡಿದ್ದಾರೆ ಮತ್ತು ಅಂಗವಿಕಲರಾಗಿದ್ದಾರೆ. ಬೀದಿ ದೀಪ, ಟ್ರಾಫಿಕ್ ಸಿಗ್ನಲ್ ಮತ್ತು ಸ್ಪೀಡ್ ಬ್ರೇಕರ್ಗಳನ್ನು ಅಳವಡಿಸುವಂತೆ ಶಾಸಕರಾದ ಧೀರಜ್ ಮುನಿರಾಜು, ಉಸ್ತುವಾರಿ ಸಚಿವರಾದ ಕೆಎಚ್ ಮುನಿಯಪ್ಪ, ರೈಲ್ವೆ ಇಲಾಖೆ, ಪೊಲೀಸ್ ಇಲಾಖೆ, ನಗರಸಭೆ ಮತ್ತು ಕೆಆರ್ಡಿಸಿಎಲ್ಗೆ ಪತ್ರವನ್ನ ಬರೆದು ಮನವಿ ಮಾಡಿರುವುದಾಗಿ ಹೇಳಿದರು.
ವಾರ್ಡಿನ ಜನ ಯಾವಾಗಲೂ ಸಂಚಾರದಲ್ಲೇ ಇರ್ತಾರೆ.
ಹ್ಞೂ.
ಡಿ ಮಾರ್ಟ್ಗೆ ಸುಮಾರು ಜನ ಹೋಗೋದು ಎಲ್ರಿಗೂ ಗೊತ್ತೇ, ಡಿ ಮಾರ್ಟ್ಗೆ ಎಷ್ಟು ಜನಸಂಚಾರ ಇರ್ತೈತೆ ಅಂತ.
ಹೌದೌದು. ಹಾಂ.
ಅಲ್ಲಿ ಡಿ ಮಾರ್ಟ್ ಹತ್ರ ಒಂದು ಸಾವಾಯಿತು, ಅದಾದಮೇಲೆ ಇಲ್ಲಿ ಸಿದ್ದನಾಯಕನಹಳ್ಳಿ ಹತ್ರ ಒಂದು ಸಾವಾಯಿತು, ಆಮೇಲೆ ಮುತ್ತೂರು ಹತ್ರ ಒಂದು ಸಾವಾಯಿತು.
ಹೌದು. ಹ್ಞೂ.
ಶಾಸಕರಿಗೂ ಕೊಟ್ಟಿದ್ದೀವಿ ಲೈಟ್ಸ್ ಅದು ಮಾಡೋದಕ್ಕೆ. ಶಾಸಕರ ಮುಖಾಂತರ ಹೋದರೆ ಇನ್ನೊಂದು ಸ್ವಲ್ಪ ಪ್ರೆಷರ್ ಹಾಕಿ ಸ್ವಲ್ಪ ಬೇಗ ಕೆಲಸ ಆಗಲಿ ಅಂತ ನಾವು ಸ್ವಂತವಾಗಿ ಕೆ ಆರ್ ಡಿ ಸಿ ಎಲ್ಗೆ ಮತ್ತು ನಗರಸಭೆ ಮುಖಾಂತರ ಪ್ರೆಷರ್ ಹಾಕೋದಕ್ಕೆ ಮನವಿನೂ ಕೊಟ್ಟಿದ್ದೀವಿ, ಪೊಲೀಸ್ ಇಲಾಖೆಗೂ ಕೊಟ್ಟಿದ್ದೀವಿ.
ಹ್ಞೂ. ಪೊಲೀಸ್ ಇಲಾಖೆಗೆ. Okay, thank you.
Guruprasad Haniyur, U news TV, Doddaballapura.